ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಡನೆ ವಾಸ ಮಾಡಲು ಬನ್ನಿರಿ. ಯೇಸು ರಕ್ತದಿಂದ ನನ್ನ ಅಭಿಷೇಕಿಸಿ, ಅಗ್ನಿಯಿಂದ ಪರಿಶುದ್ಧಗೊಳಿಸಿ. ಯೇಸು ರಕ್ತದಿಂದ ನನ್ನ ಅಭಿಷೇಕಿಸಿ, ಅಗ್ನಿಯಿಂದ ಪರಿಶುದ್ಧಗೊಳಿಸಿ. ಆತ್ಮನಾದ ದೇವರೇ ಬನ್ನಿರಿ, ನನ್ನೊಳಗೆ ಕಾರ್ಯ ಮಾಡಲು ಬನ್ನಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ರೋಮನರಿಗೆ ಬರೆದ ಪತ್ರ ಎರಡನೇ ಅಧ್ಯಾಯ ವಚನ ಆರರಿಂದ ಹನ್ನೊಂದರವರೆಗೆ. ರೋಮನರಿಗೆ ಬರೆದ ಪತ್ರ ಬೈಬಲ್ ಸ್ಟಡಿ ರೀತಿಯಲ್ಲಿ ನಾವು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ, ಒಂದೊಂದು ಪ್ಯಾಸೇಜ್ ಬೈ ಪ್ಯಾಸೇಜ್ ವಾಕ್ಯವನ್ನೆಲ್ಲ ಸೇರಿಸಿ. ಆದ ಕಾರಣ ಇದನ್ನ ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ಪ್ರತಿಯೊಬ್ಬನಿಗೂ ದೇವರು ಅವನವನ ಕೃತ್ಯಗಳಿಗೆ ತಕ್ಕ ಪ್ರತಿಫಲವನ್ನ ಕೊಡುತ್ತಾರೆ. ಪ್ರತಿಯೊಬ್ಬನಿಗೂ ದೇವರು ಅವನವನ ಕೆಲಸಗಳಿಗೆ ತಕ್ಕ ಪ್ರತಿಫಲವನ್ನ ಕೊಡುತ್ತಾರೆ. There is a reaction for every action. ಅಂದರೆ ಪ್ರತಿಯೊಂದು ಆಕ್ಷನ್ ಅಂದರೆ ಪ್ರತಿಯೊಂದು ಮಾತು ಅಥವಾ ಪ್ರತಿಯೊಂದು ಕೆಲಸ ಅದಕ್ಕೆ ರಿಯಾಕ್ಷನ್ ಇರುತ್ತದೆ, ಅದಕ್ಕೆ ಪ್ರತಿಫಲ ಇರುತ್ತದೆ. ಒಳ್ಳೆಯದನ್ನ ಮಾಡುವವರು ಒಳ್ಳೆಯದನ್ನ ಬಿತ್ತುತ್ತಾರೆ, ಕೇಡನ್ನ ಮಾಡುವವರು ಕೆಡುಕನ್ನ ಕೊಯ್ಯುತ್ತಾರೆ ಅನ್ನುವ ರೀತಿಯಲ್ಲಿ ಗಲಾತ್ಯ ಆರು ಆ ವಾಕ್ಯವನ್ನ ಓದುವ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ನನ್ರಿ, ಯೇಸುವೆ. ಗಲಾತ್ಯರಿಗೆ ಬರೆದ ಪತ್ರ ಆರನೇ ಅಧ್ಯಾಯ ವಚನ ಏಳು. ಮೋಸ ಹೋಗದಿರಿ, ದೇವರನ್ನು ವಂಚಿಸಬಹುದೆಂದು ಭಾವಿಸದಿರಿ, ಬಿತ್ತುವುದನ್ನೇ ಕೊಯ್ಯುತ್ತೇವೆ ಎಂಬುದನ್ನು ನೆನಪಿನಲ್ಲಿಡಿ. ನಾವು ಮಾಡುವ ಕೆಲಸ ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಯಾರು ನೋಡುತ್ತಾರೋ ಯಾರು ನೋಡುವುದಿಲ್ಲವೋ, ಆದರೆ ಎಲ್ಲವನ್ನೂ ನೋಡುವ ದೇವರಿಂದ ನಮಗೆ ತಕ್ಕ ಪ್ರತಿಫಲ ಉಂಟು. ಆದ್ದರಿಂದ ಮತ್ತೊಮ್ಮೆ ಆ ವಾಕ್ಯವನ್ನು ಓದೋಣ. ಗಲಾತ್ಯ ಆರು ವಚನ ಏಳು. ಮೋಸ ಹೋಗದಿರಿ, ದೇವರನ್ನು ವಂಚಿಸಬಹುದೆಂದು ಭಾವಿಸದಿರಿ, ಬಿತ್ತುವುದನ್ನೇ ಕೊಯ್ಯುತ್ತೇವೆ. ದೈಹಿಕ ವ್ಯಾಮೋಹವೆಂಬ ಸ್ವಭಾವದಲ್ಲಿ ಬಿತ್ತುವವನು ನಾಶವೆಂಬ ಫಲವನ್ನ ಕೊಯ್ಯುತ್ತಾನೆ. ಶರೀರದ ದುರಿಚ್ಛೆಗಳಲ್ಲಿ ಕೇಡನ್ನ ನಾವು ಪರರಿಗೆ ಮಾಡಿದ್ದೇ ಆದರೆ ಆ ಕೇಡು ನಮಗೆ ಪ್ರತಿಫಲವಾಗಿ. There is a reaction for every action.
ಕೇಡಿಗೆ ಪ್ರತಿಫಲವಾಗಿ ಕೇಡು ನಮಗೆ ಸಂಭವಿಸುತ್ತದೆ. ಪವಿತ್ರಾತ್ಮ ಸ್ವಭಾವದಲ್ಲಿ ಬಿತ್ತುವವನು ಆತ್ಮವೆಂಬ ನಿತ್ಯ ಜೀವದ ಫಲವನ್ನ ಪಡೆಯುತ್ತಾನೆ. ಆದ ಕಾರಣ ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ನೆನಪಿನಲ್ಲಿಡೋಣ, ನಮ್ಮ ಹೃದಯದಲ್ಲಿ ಈ ವಾಕ್ಯ ಬೇರೂರಲಿ. ಪ್ರತಿಯೊಬ್ಬನಿಗೂ ಅವರವರ ಕೃತ್ಯಗಳಿಗೆ ತಕ್ಕ ಪ್ರತಿಫಲವನ್ನು ದೇವರು ಕೊಡುತ್ತಾರೆ. ದೇವರು ಪಕ್ಷಪಾತಿಯಲ್ಲ. ಸತ್ಕಾರ್ಯಗಳಲ್ಲಿ ನಿರತರಾಗಿದ್ದು ಮಹಿಮೆಯನ್ನು, ಗೌರವವನ್ನು, ಅಮರತ್ವವನ್ನು ಅರಸುತ್ತಾ ಬಾಳುವವರಿಗೆ ದೇವರು ನಿತ್ಯ ಜೀವವನ್ನ ದಯಪಾಲಿಸುತ್ತಾರೆ. ಸತ್ಕಾರ್ಯ, ದಾನ ಧರ್ಮ, ಪರಿಶುದ್ಧತೆ, ಕರುಣೆ, ದಯೆ, ದೀನತೆ, ತಾಳ್ಮೆ, ಸಹನೆ, ಕ್ಷಮೆ, ಪವಿತ್ರಾತ್ಮರ ಸತ್ಫಲಗಳಿಂದ ತುಂಬಿ ಸತ್ಕಾರ್ಯಗಳನ್ನು ಮಾಡುತ್ತಾ ಇರುವವರಿಗೆ ನಿತ್ಯ ಜೀವವೆಂಬ ಪ್ರತಿಫಲವನ್ನ ಪಡೆದುಕೊಳ್ಳುತ್ತಾರೆ. ಇದಕ್ಕೆ ಆಪೋಸಿಟ್ ಆಗಿ ಸ್ವಾರ್ಥ ಸಾಧಕರಾಗಿದ್ದು ಸತ್ಯಕ್ಕೆ ಮಣಿಯದೆ ದುರ್ಮಾರ್ಗವನ್ನೇ ಅವಲಂಬಿಸಿ ನಡೆಯುವವರ ಮೇಲೆ ದೇವರ ಕೋಪವೂ ಆಕ್ರೋಶವೂ ಎರಗುತ್ತದೆ. ಸ್ವಾರ್ಥ, ದೈವ ಭಯವಿಲ್ಲದೆ ಸ್ವೇಚ್ಛಾಚಾರಿಯಾಗಿ ಶರೀರದ ದುರಿಚ್ಛೆಗಳಿಗೆ ಬಲಿಯಾಗಿ ಪರರಿಗೆ ನೋವಾದರೂ ಹಿಂಸಿಸಿದರೂ ತನ್ನದೇ ಆದ ಸ್ವಾರ್ಥಾಭಿಲಾಷೆಯಿಂದ ಜೀವಿಸುತ್ತಾ ಇರುವವರ ಮೇಲೆ ದೇವರ ಕೋಪ ಆಕ್ರೋಶ ಎರಗುತ್ತವೆ. ಯಹೂದ್ಯರನ್ನು ಮೊದಲ್ಗೊಂಡು ಇತರರಿಗೂ ಪಾಪ ಕೃತ್ಯಗಳನ್ನು ಮಾಡುವ ಪ್ರತಿಯೊಬ್ಬರಿಗೂ ಕಷ್ಟ ಸಂಕಟಗಳು ಕಾದಿರುತ್ತವೆ. ಪಾಪ ಕೆಲಸ ಮಾಡುವವರಿಗೆ ಕಸ ಈಗ ನೋಡಿ, ವೆರಿ ಸಿಂಪಲ್, ಸಿಗರೇಟು ಸೇವನೆ ಆರೋಗ್ಯಕ್ಕೆ ಹಾನಿಕಾರ, ಧೂಮಪಾನ ಅಥವಾ ಹನ್ಸ್, ಪಾನ್ ಪರಾಗ್ ಕ್ಯಾನ್ಸರ್ಗೆ ಕಾರಣ ಅಂತ ಆ ಪ್ಯಾಕೆಟ್ ಮೇಲೇನೇ ಕಾನೂನು ಗೌರ್ಮೆಂಟ್ ಅವರು ಬರ್ದಿದ್ರು ಸಹ ಸ್ವೇಚ್ಛಾಚಾರದಿಂದ ಅದನ್ನು ತಿಂದಾಗ, ಸಿಗರೇಟ್ ಅಥವಾ ಕುಡುಕುತನ ಮಾಡುವಾಗ ಅವರಿಗೆ ಅನೇಕ ವಿಧವಾದ ಕ್ಯಾನ್ಸರ್ ಕಾಯಿಲೆ ಅವರ ಶರೀರದಲ್ಲೇ ಉಂಟಾಗಿ ಬಿಡುತ್ತದೆ. ಪಾಪಕೃತ್ಯಗಳನ್ನು ಮಾಡುವ ಪ್ರತಿಯೊಬ್ಬರಿಗೂ ಕಷ್ಟ ಸಂಕಟಗಳು ಕಾದಿರುತ್ತವೆ. ಅಂತೆಯೇ ಯಹೂದ್ಯರನ್ನು ಮೊದಲ್ಗೊಂಡು ಇತರರಿಗೂ ಸತ್ಕಾರ್ಯಗಳನ್ನು ಮಾಡುವ ಪ್ರತಿಯೊಬ್ಬರಿಗೂ, ಯಾರು ನೋಡಲಿ ನೋಡದೆ ಹೋಗಲಿ, ಯಾರು ನಮ್ಮನ್ನ ಮೆಚ್ಚಿಸಲಿ ಮೆಚ್ಚಿಸದೆ ಹೋಗಲಿ, ದೇವರಿಗೆ ಭಯಪಟ್ಟು ಪಾಪಕ್ಕೆ ವಿಮುಖರಾಗಿ ಸತ್ಕಾರ್ಯಗಳನ್ನು ಮಾಡುವ ಪ್ರತಿಯೊಬ್ಬರಿಗೂ ಮಹಿಮೆ, ಗೌರವ, ಶಾಂತಿ ಲಭಿಸುತ್ತದೆ. ದೇವರು ಪಕ್ಷಪಾತಿಯಲ್ಲ. Praise the Lord.
ದೇವರು ಪಕ್ಷಪಾತಿಯಲ್ಲ. ಪ್ರಕಟಣ ಎರಡು ವಚನ ಇಪ್ಪತ್ಮೂರರಲ್ಲಿ ನಾವು ನೋಡುತ್ತೇವೆ, ಪ್ರತಿಯೊಬ್ಬರ ಹೃನ್ಮನಗಳನ್ನು ಪರಿಶೋಧಿಸುವ ದೇವರು ನಾನು. ನಾವು ಮಾತನಾಡುವುದಕ್ಕೆ ಮೊದಲೇ ನಮ್ಮ ಮನಸ್ಸಿನ ಆಲೋಚನೆಗಳನ್ನು ಬಲ್ಲ ದೇವರು. ಅವನವನ ಕೃತ್ಯಗಳಿಗೆ ತಕ್ಕ ಪ್ರತಿಫಲ ನನ್ನ ಕೈಯಲ್ಲಿದೆ. ಆದ ಕಾರಣ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಸತ್ಯಕ್ಕೆ ಮಣಿದು ಪರಿಶುದ್ಧ ಜೀವನವನ್ನ ನಡೆಸಿರಿ. ಕಾಯಿನ ಅವನ ಮುಖ ಕೋಪದಿಂದ ಸಿಂಡರಿಸಿತು. ತಮ್ಮನ ಮೇಲೆ ದ್ವೇಷ, ಅಸೂಯೆ, ಕೋಪ, ಕ್ಷಮಿಸಲು ಸಾಧ್ಯವಾಗಲಿಲ್ಲ. ದೇವರೇ ಕೇಳ್ತಾರೆ, ಯಾಕೆ ನೀನು ಮುಖ ಸಿಂಡರಿಸಿದೆ, ಪಾಪವನ್ನು ನೀನು ಜಯಿಸಬೇಕಾಗಿದೆ ಎಂದು. ಆದರೆ ಅವನು, ನಾವಾಗಲೇ ಓದಿದ್ವಲ್ಲ, ಸ್ವಾರ್ಥ, ಸತ್ಯಕ್ಕೆ ಮಣಿಯದೆ ದುರ್ಮಾರ್ಗವನ್ನು ಅವಲಂಬಿಸುವವರ ಮೇಲೆ ಕೊಲೆ ಮಾಡಿದಾಗ ಅವನು ಶಾಪಗ್ರಸ್ತನಾಗಿ ಮಾರ್ಪಟ್ಟ. ಮತ್ತೊಂದು ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡ್ತೇವೆ, ತಬಿತ ಜೀವಮಾನ ಕಾಲವೆಲ್ಲ ಬಡವರಿಗೆ ಸಹಾಯ ಮಾಡುತ್ತಾ, ದಾನ ಧರ್ಮ ಮಾಡುತ್ತಾ, ವಸ್ತ್ರವಿಲ್ಲದವರಿಗೆ ವಸ್ತ್ರಗಳನ್ನು ಒಲಿದು ಕೊಡುತ್ತಾ, ಆಕೆ ಮಾಡಿದ ಸತ್ಕಾರ್ಯದ ನಿಮಿತ್ತ ಆಕೆ ಸತ್ತ ನಂತರವೂ ಪೇತ್ರನ ಮೂಲಕ ಜೀವವನ್ನು ಪಡೆದುಕೊಂಡು ಇನ್ನೂ ಸೇವಾ ಕಾರ್ಯಗಳನ್ನು ಮುಂದುವರಿಸಿದ್ದನ್ನು ನಾವು ನೋಡುತ್ತೇವೆ. ಅವರವರು ಮಾಡುವ ಕೆಲಸಕ್ಕೆ ಮನುಷ್ಯ ಪ್ರತಿಫಲ ಕೊಡ್ತಾರೋ ಕೊಡಲ್ವೋ, ದೇವರು ಕೊಟ್ಟೆ ಕೊಡ್ತಾರೆ. ಅದಕ್ಕಾಗಿ ಸಂತ ಪೌಲ ಕೊಲೊಸ್ಸೆದವರಿಗೆ ಬರೆದ ಪತ್ರ ಮೂರನೇ ಅಧ್ಯಾಯ ವಚನ ಇಪ್ಪತ್ತ ಮೂರು, ಆ ವಾಕ್ಯ ಬಹಳ ಸುಂದರವಾಗಿ ಹೇಳುತ್ತೆ. ಆ ವಾಕ್ಯವನ್ನ ಓದುವ. ಹಾಲೆಲೂಯಾ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ನನ್ರಿ, ಯೇಸುವೆ. ಕೊಲೊಸ್ಸೆ ಮೂರು ಇಪ್ಪತ್ತ ಮೂರು, ಅಥವಾ ಇಲ್ಲಿಂದ ಓದುವ, ಚೆನ್ನಾಗಿದೆ. ಇಪ್ಪತ್ತ ಎರಡು, ದಾಸ್ಯದಲ್ಲಿರುವವರೇ, ಎಲ್ಲ ವಿಷಯಗಳಲ್ಲೂ ನಿಮ್ಮ ನಿಮ್ಮ ದಣಿಗಳಿಗೆ ವಿಧೇಯರಾಗಿರಿ. ದಣಿಗಳನ್ನು ಮೆಚ್ಚಿಸುವ ಸಲುವಾಗಿ ಮುಖದಾಕ್ಷಿಣ್ಯದ ಸೇವೆ ಮಾಡಬೇಡಿ. ಪ್ರಭುವಿಗೆ ಭಯಪಟ್ಟು ಪ್ರಾಮಾಣಿಕತೆಯಿಂದ ದುಡಿಯಿರಿ. ಮನುಷ್ಯ ನೋಡುತ್ತಾನೆ, ನಾನು ಮಾಡುವ ಕೆಲಸಕ್ಕೆ ನನಗೆ ಆಶೀರ್ವಾದ ಮಾಡುತ್ತಾನೆಂದು. ಮನುಷ್ಯ ಇರುವಾಗ ಒಂದು ಥರ, ಮನುಷ್ಯ ಇಲ್ಲದೆ ಇರುವಾಗ ಒಂದು ಥರ. ಇಂಥ ಜೀವನ ಬೇಡ. ದೇವರು ಮುಖವನ್ನು ನೋಡುವ ದೇವರಲ್ಲ, ನಮ್ಮ ಅಂತರಂಗವನ್ನು, ಹೃದಯದ ಆಲೋಚನೆಗಳನ್ನು ನೋಡುವಂಥ ದೇವರು. ದೇವರಿಗೆ ಭಯಪಟ್ಟು ನಾವು ಮಾಡುವ ಎಲ್ಲ ಕೆಲಸ ಕಾರ್ಯ, ನಡೆ ನುಡಿ, ಮಾತು, ಸಂಭಾಷಣೆ, ವ್ಯವಹಾರ ಎಲ್ಲವೂ ದೇವರಿಗೆ ಭಯಪಟ್ಟು ಪ್ರಾಮಾಣಿಕತೆಯಿಂದ ಮಾಡಿರಿ.
ನೀವು ಏನನ್ನು ಮಾಡಿದರೂ ಪೂರ್ಣ ಮನಸ್ಸಿನಿಂದ ಮಾಡಿ, ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ಪ್ರಭುವನ್ನು ಮೆಚ್ಚಿಸುವುದಕ್ಕಾಗಿ ಮಾಡಿ. ಅದಕ್ಕೆ ಪ್ರತಿಫಲವಾಗಿ ಪ್ರಭುವಿನಿಂದ ನೀವು ಸ್ವರ್ಗೀಯ ಬಾಧ್ಯತೆಯನ್ನು ಪಡೆಯುವಿರೆಂದು ನಿಮಗೆ ತಿಳಿದೇ ಇದೆ. ಅನ್ಯಾಯ ಮಾಡುವವನು ತಾನು ಮಾಡಿದ ಅನ್ಯಾಯಕ್ಕೆ ತಕ್ಕ ಶಿಕ್ಷೆಯನ್ನು ಪಡೆಯುವನು. ದೇವರು ಪಕ್ಷಪಾತಿಯಲ್ಲ. Praise the Lord. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಈ ಮುಂಜಾನೆ ವೇಳೆ ಕರ್ತರಾದ ಯೇಸುವೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಎಲ್ಲ ಯುವ ಜನತೆಯನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರು ಪಕ್ಷಪಾತಿಯಲ್ಲ. ಸತ್ಕಾರ್ಯಗಳನ್ನು ಮಾಡುತ್ತಾ ಸತ್ಯದ ಹಾದಿಯಲ್ಲಿ ಜೀವಿಸುವವರಿಗೆ ದೇವರು ನಿತ್ಯ ಜೀವವನ್ನು ಅನುಗ್ರಹಿಸಿ ಅವರನ್ನು ಆಶೀರ್ವದಿಸುತ್ತಾರೆ. ಸ್ವಾರ್ಥ ಸಾಧನೆ, ಸತ್ಯಕ್ಕೆ ಮಣಿಯದೆ ದುರ್ಮಾರ್ಗದಲ್ಲಿ ಜೀವಿಸುವವರ ಮೇಲೆ ದೇವರ ಕೋಪವೂ ಆಕ್ರೋಶವೂ ಎರಗಿ ಬರುತ್ತದೆ. ಅವರವರು ಮಾಡುವ ಎಲ್ಲ ಕೆಲಸಗಳಿಗೆ, ಅದು ಒಳ್ಳೆಯದಿರಲಿ ಕೆಟ್ಟದಿರಲಿ, ದೇವರಿಂದ ಪ್ರತಿಫಲ ಉಂಟು. ಎರಡು ಕೊರಿಂಥ ಐದು ಹತ್ತರಲ್ಲಿ ಸಂತ ಪೌಲರು ನುಡಿಯುತ್ತಾರೆ, ನಾವೆಲ್ಲರೂ ದೇವರ ಮುಂದೆ ನ್ಯಾಯ ತೀರ್ಪಿಗಾಗಿ ನಿಲ್ಲಬೇಕಾಗಿದೆಯಲ್ಲವೇ? ಈ ಶರೀರ ಜೀವಿತದಲ್ಲಿ ನಾವು ಮಾಡಿದ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ತೀರ್ಪಿನ ದಿನ ಲೆಕ್ಕ ಕೊಡಬೇಕಾಗುತ್ತದೆ. ಅದಕ್ಕಾಗಿ ಉಪದೇಶಕನ ಗ್ರಂಥ ಹನ್ನೆರಡನೇ ಅಧ್ಯಾಯ ವಚನ ಹತ್ತರ ಮೇಲ್ಪಟ್ಟು ನಾವು ನೋಡುತ್ತೇವೆ, ಯೌವನಸ್ಥನೇ, ನಿನ್ನ ಯೌವನ ಪ್ರಾಯದಲ್ಲಿ ನಿನಗೆ ಸುಖವಾದದ್ದನ್ನೆಲ್ಲ ನೀನು ಅನುಭವಿಸು, ಆದರೆ ನೀನು ಮಾಡುವ ಎಲ್ಲ ಕೆಲಸಗಳಿಗೆ ದೇವರಿಗೆ ಲೆಕ್ಕ ಕೊಡಬೇಕಾಗಿದೆ ಎಂಬುದನ್ನು ತಿಳಿದುಕೋ. ಅಂತರಂಗವಾಗಿರುವುದನ್ನು, ಬಹಿರಂಗವಾಗಿರುವುದನ್ನು, ಕತ್ತಲೆಯಲ್ಲಿರುವುದನ್ನು, ರಹಸ್ಯವಾಗಿರುವುದನ್ನು ಎಲ್ಲವನ್ನು ಬೆಳಕಿಗೆ ತಂದು ದೇವರ ಸನ್ನಿಧಾನದಲ್ಲಿ ಲೆಕ್ಕ ಹೇಳಬೇಕಾಗುತ್ತದೆ. ಈ ಸಮಯದಲ್ಲಿ ನಮ್ಮ ಜೀವನವನ್ನ ಬದಲಾಯಿಸಿಕೊಳ್ಳೋಣ. ಇನ್ನು ಮೇಲೆ ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ. ನೀನಿನ್ನು ಮನುಷ್ಯರನ್ನ ಮೆಚ್ಚಿಸುವುದಕ್ಕಾಗಿ ದುಡಿಯುತ್ತಿದ್ದರೆ ನೀನು ದೇವರ ದಾಸನಾಗಲು ಯೋಗ್ಯನಲ್ಲ. ಪೇತ್ರ ಮತ್ತು ಪ್ರೇಷಿತರನ್ನು ಅಧಿಕಾರಿಗಳು ಹೇಳಿದರು, ನೀವು ಯೇಸುವಿನ ನಾಮವನ್ನು ಸಾರಕೂಡದು ಎಂದು ಖಂಡಿಸುವಾಗ ಪೇತ್ರ ಧೈರ್ಯದಿಂದ ಹೇಳಿದ, ನಾವು ಯಾರಿಗೆ ವಿಧೇಯರಾಗಬೇಕು? ದೇವರಿಗೋ ಮನುಷ್ಯರಿಗೋ? ನಾವಂತೂ ದೇವರಿಗೆ ವಿಧೇಯರಾಗುತ್ತೇವೆ. ಆದ ಕಾರಣ ನಾವು ಕೆಲಸ ಮಾಡುವ ಸ್ಥಳದಲ್ಲಿ, ಕುಟುಂಬ ಜೀವಿತದಲ್ಲಿ ನಮ್ಮ ಯಜಮಾನನಿಗೆ, ದಣಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಪ್ರಾಮಾಣಿಕವಾದ ಸೇವೆಯನ್ನು ಮಾಡಲು ನಮ್ಮಲ್ಲಿ ಪ್ರಾಮಾಣಿಕ, ನಮ್ಮ ವ್ಯವಹಾರದಲ್ಲಿ ನಡೆ ನುಡಿ ಮಾತು ಜೀವನದಲ್ಲಿ ಪ್ರಾಮಾಣಿಕತೆ ಎಂಬ ಪವಿತ್ರಾತ್ಮರ ಫಲ ನಮ್ಮಲ್ಲಿ ಯಥೇಚ್ಛವಾಗಿ ಕಾರ್ಯ ಮಾಡುವಂತೆ ಪರಿಶುದ್ಧಾತ್ಮರೇ ನಮ್ಮನ್ನು ಅಭಿಷೇಕಿಸಿ.
ಏನನ್ನು ಮಾಡಿದರೂ ದೇವರನ್ನು ಮೆಚ್ಚಿಸುವ ಸಲುವಾಗಿ ಪೂರ್ಣ ಆಸಕ್ತಿಯಿಂದ, ಪೂರ್ಣ ಪ್ರೀತಿಯಿಂದ ಸೇವೆ ಮಾಡುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.